ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ.
ಕೈ ತಪ್ಪು ಪ್ರಶ್ನೆ ಇಲ್ಲ.
ಹುಕ್ಕೇರಿ ವಿದ್ಯುತ್ ಸಹಕಾರಿ ಚುನಾವಣೆ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ನಡೆಯಲಿದೆ.
ಓಡಾಡು ಕೂಡ ಇವತ್ತು ನಮ್ಮ ಕಡೆ ಇವತ್ತು ಹನ್ನೊಂದು ಪೈಕಿ ಏಳು ನಮ್ಮ ಕಡೆ ಇತ್ತು. ಅದು ಏನು ಮೆಜಾರಿಟಿನೇ ಐತಲ್ಲ, ಅದು ಕೈ ತಪ್ಪು ಪ್ರಶ್ನೆ ಇಲ್ಲ.
ಜನ ಉತ್ತರ ಕೊಡುತ್ತಾರೆ. ಎರಡು ದಿನಗಳಲ್ಲಿ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಅಭ್ಯರ್ಥಿಗಳ ಲಿಸ್ಟ್ ಫೈನಲ್ ಆಗಲಿದೆ.
ಇಲ್ಲ, ಅವು ಮೆಂಬರ್ ಎಲ್ಲ ಸತೀಶ್ ಜಾರಕಿಹೊಳಿ ಸಾಹೇಬ್ರ ಕಡೆ ಇದ್ವು ಅತ್ತರಿ. ಆಮ್ಯಾಗ ಇರ್ಲಿ, ದಾಂಧಲಿ ಬೇಡ, ಏನ್ ಬೇಡ, ಮತ್ತ ಅವ್ರ
ಪ್ರಮಾಣ ನಮ್ಮ ಮೇಲಿನ ಭಕ್ತಿಯಿಂದ ಅಭಿಮಾನಿಗಳು, ಗ್ರಾಮಸ್ಥರು, ಕಾರ್ಯಕರ್ತರು ಮಾಡುತ್ತಿದ್ದಾರೆ.
ಬಾಗೇವಾಡ್ಯಾಗ ನಮ್ಮ ಹತ್ರನೂ ಇದ್ರು ಅವ್ರ. ಅಲ್ಲಿಂದ ಬಂದು ಡೈರೆಕ್ಟ್ ಮೀಟಿಂಗ್ ಮಾಡಿದಾರೆ, ಹೋಗಿದಾರೆ. ಈಗ ನಮ್ಮ ಕಡೆ ಒಂದು ಈಗ ಹೇಳ್ಕೊತ ಕುಂದ್ರು ಅರ್ಥ ಇಲ್ಲ.
ಬೇಡ ಎನ್ನಲು ಆಗುವುದಿಲ್ಲ ಎಂದು ಮಾಜಿ ಸಚಿವ ಎ ಬಿ ಪಾಟೀಲ್ ಇವರು ಮಾಧ್ಯಮದೊಂದಿಗೆ ಅವರು ಇಂದು ತಿಳಿಸಿದರು.
ಇಡೀ ತಾಲೂಕನ ಅವ್ರ ಕಡೆ ಇದ್ದ ಇಲಿಯಾಸ್ ಕಡೆ ಏನಾದ್ರು ಸ್ಟೇಟ್ಮೆಂಟ್ ಕೊಟ್ಟಾರ
ಅದೇ ರೀತಿ ಡಿಸಿಸಿ ಬ್ಯಾಂಕಿನ ಬೆಂಬಲವನ್ನು
ಎಲ್ಲ ತಾಲೂಕು P K P directors ಅವ್ರ ಕಡೆ ಇದ್ವು,
ಅಂದ್ರೆ ನಿಮ್ ಕಡೆ ಏನ್ ಇರಾಕಿಲ್ಲ ಸರ್.
ರಮೇಶ್ ಕತ್ತಿಯವರಿಗೆ
ಏನೂ ಇಲ್ಲ.
ಮತ್ತೆ ಹೆಂಗ್ ಬಂದು ಸರ್ ಎಲ್ಲ ನೀವು?
ನೀಡುತ್ತಿರುವುದು ಅತಿ ಹೆಮ್ಮೆಯ ವಿಷಯ.
ಅವ್ರ ಅವ್ರ ಮೆಂಬರ್ಸ್ ಕೇಳ್ರಲ್ಲ,
ಮತ್ತು ಈಗಾಗಲೇ ಐವತ್ತೆರಡಕ್ಕಿಂತ ಹೆಚ್ಚು ಡೆಲಿಗೇಷನ್ ರಮೇಶ್ ಕತ್ತಿ ಪರ ಬಂದಿರುತ್ತವೆ ಎಂದು ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಹೌದಲ್ಲ? ಐವತ್ತಾರು ಐವತ್ತೊಂಬತ್ತು ಬಂದವು, ತೊಂಬತ್ತೆರಡು ಪೈಕಿ majority ಆದರೆ ಅವು Majority ಐತಿ, ಅದು ಕೈ ತಪ್ಪು ಪ್ರಶ್ನೆ ಇಲ್ಲ.
TEJ PRABHU NEWS, Sankeshwar.
ಓಡಾಡು ಕೂಡ ಇವತ್ತು ನಮ್ಮ ಕಡೆ ಇವತ್ತು ಹನ್ನೊಂದು ಪೈಕಿ ಏಳು ನಮ್ಮ ಕಡೆ ಇತ್ತು, ಅದು ಏನು ಮೆಜಾರಿಟಿನೇ ಐತಲ್ಲ, ಅದು ಕೈ ತಪ್ಪೋ ಪ್ರಶ್ನೆ ಇಲ್ಲ.
ಹ್ಮ್. ಇಲ್ಲ, ಅವು ಮೆಂಬರ್ ಎಲ್ಲ ಸತೀಶ್ ಜಾರಕಿಹೊಳಿ ಸಾಹೇಬ್ರ ಕಡೆ ಇದ್ವು ಅತ್ತರಿ. ಆಮ್ಯಾಗ ಇರ್ಲಿ, ದಾಂಧಲಿ ಬೇಡ, ಏನ್ ಬೇಡ, ಮತ್ತ ಅವ್ರ
ಬಾಗೇವಾಡ್ಯಾಗ ನಮ್ಮ ಹತ್ರನೂ ಇದ್ರು ಅವ್ರ.
ಹ್ಮ್
ಅಲ್ಲಿಂದ ಬಂದು ಡೈರೆಕ್ಟ್ ಮೀಟಿಂಗ್ ಮಾಡಿದಾರೆ, ಹೋಗಿದಾರೆ.
ಹ್ಮ್
ಈಗ ನಮ್ಮ ಕಡೆ ಒಂದು ಈಗ ಹೇಳ್ಕೊತ ಕುಂದ್ರು ಅರ್ಥ ಇಲ್ಲ.
ಹ್ಮ್
ಇಡೀ ತಾಲೂಕನ ಅವ್ರ ಕಡೆ ಇಲ್ಲ, ಇಲಿಯಾಸ್ ಕಡೆ ಏನಾದ್ರು ಸ್ಟೇಟ್ಮೆಂಟ್ ಕೊಟ್ಟಾರ ಎಲ್ಲ ತಾಲೂಕು P K P S directors ಅವ್ರ ಕಡೆ ಇದ್ವು,
ಹ್ಮ್ ಅಂದ್ರೆ ನಿಮ್ ಕಡೆ ಏನ್ ಇರಾಕಿಲ್ಲ ಸರ್.
ಏನೂ ಇಲ್ಲ.
ಮತ್ತೆ ಹೆಂಗ್ ಬಂದು ಸರ್ ಎಲ್ಲ ನೀವು?
ಅವ್ರ ಅವ್ರ ಮೆಂಬರ್ಸ್ ಕೇಳ್ರಲ್ಲ, ಹೌದಲ್ಲ? ಐವತ್ತಾರು ಐವತ್ತೊಂಬತ್ತು ಬಂದವು, ತೊಂಬತ್ತೆರಡು ಪೈಕಿ ಮೆಜಾರಿಟಿ ಆದರೆ ಅವು ಸತೀಶ್ ಜಾರಕಿಹೊಳಿ ಕಡೆ ಅಲ್ಲ, ಇದು ನಮ್ಮ ಕಡೆ ಬಂದವೀಗ. ಮತ್ತು ಮೆಜಾರಿಟಿ ಯಾರ್ದಾತು?
ನಿಮ್ದ ಆತಲ್ಲ
ಆದ್ರೆ ಇವತ್ತು ಅವ್ರ.
ಕ್ಯಾಂಡಿಡೇಟ್ ಅಭ್ಯರ್ಥಿನ ಹಾಕಿದ್ರು ಡಿ ಸಿ ಬ್ಯಾಂಕ್ ಅದಾರೆ, ಮತ್ತು ಇದನ್ನ ಯಾಕೆ ಮಾಡಕ್ಕೆ ಹೋಗಿದ್ರು?
ಸರ್. ಲಾಸ್ಟ್ ಮೊ ಲಾಸ್ಟ್ ಮೂಮೆಂಟ್ ಒಳಗೆ ಇದು
ಹೌದಲ್ಲ? ನನಗೇನು ಗೊತ್ತಿಲ್ಲ. ಇಪ್ಪತ್ತೆಂಟನೇ ತಾರೀಕು ಇವತ್ತು ಜನಾನ ಉತ್ತರ ಕೊಡ್ತಾರೆ. Hukkeri taluka rural electric society ಸದಸ್ಯರು ಹೇಳಿದಾರಲ್ಲ, ಸುಮಾರು ಐವತ್ತು ಸಾವಿರ ಐವತ್ತೆರಡು ಸಾವಿರ ಮ್ಯಾಲ ಅದಾವ ಅದಾವ ಅವ್ರು ಜನ ಉತ್ತರ ಕೊಡ್ತಾರೆ, ಪ್ರಶ್ನೆ ಏನಿಲ್ಲ. ಎಲ್ಲ ಕಡೆ ತೋರಿಸ್ತಾರೆ.
ಸರ್, ಕೆ ಕೆ ಬಿ ಎರಡು ಮೂರು ದಿವಸ ಒಳಗ್ರಿ?
ಈಗ ಸರ್.
ಒಟ್ಟು ಅವರ ಮಾಡಿದ್ರೆ ನಮ್ಗೆ ಬ್ಯಾಡ ಅನ್ನಕ್ಕೆ ಬರ್ತೈತಿ.
ಇಲ್ಲ,
ಈಗ ಪ್ರತಿಯೊಂದು ಊರಾಗ ಅವರ ಮೀಟಿಂಗ್ ಕರೆದು ಅವರ ಸಭೆಗಳು ಮಾಡಿ ಮಾಡಕತ್ತಾರ, ನಮಗೆ ಹೆಂಗೆ ಬ್ಯಾಡ ಅನ್ನಕ್ಕೆ ಬರ್ತೈತಿ?
ಅಂದ್ರೆ ನಿಮ್ಮ ಮ್ಯಾಗ.
ಯಾರು?
ಅಷ್ಟೇ. ಇಲ್ಲಿ ಕೂಡ ಪ್ರಶ್ನೆ ಇಲ್ಲಲ್ಲ. ರಾಜಕಾರಣದಾಗ ಜಾತಿ ಇಲ್ಲ ಇಲ್ಲ. ನಾ ಇಷ್ಟೆಲ್ಲ ಈ ವರ್ಷ ರಾಜಕಾರಣ ಮಾಡ್ರು ಜಾತಿ ಅನ್ನೋದು ಗೊತ್ತಿಲ್ಲ ನಮ್ಗೆ. ಈಗ ಜಾತಿ ರಾಜಕಾರಣ ಯಾರು ಮಾಡಕದಾರು ಅಂದ್ರೆ ಜಾತಿ ರಾಜಕಾರಣ ಮಾಡಿದ್ದು ಯಾರು ಒಬ್ರು ಹೇಳ್ಬೇಕು. ಹ್ಞೂ ಈಗ ಕನಕಲ ಸೈಡು, ದಡ್ಡೆ ಸೈಡು ಮರಾಠಿ ಹೋಟೆಲು ಆಗ ನನಗೆ ಹಾರಿಸಿ ಕಳಿಸ್ಕೊಡ್ತೀನಿ. ಜಾತಿ ರಾಜಕಾರಣ ಮಾಡಿದಾಗ ಪ್ರೀತಿ ವಿಶ್ವಾಸ, ನಾವು ಯಾರ ಸಮಾಜ ಇರ್ಬೋದು, ಅವ್ರು ಎಸ್ ಸಿ ಎಸ್ ಟಿ ಇರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಹಿಂದುಳಿದ ವರ್ಗದವರು ಇರ್ಬೋದು, ಹ್ಞೂ ಎಲ್ಲ ಸಮಾಜದವ್ರನ್ನು ತಗೊಂಡು ಹೋಗ್ಬೇಕಾದ ರಾಜಕಾರಣಿಗಳ ಕರ್ತವ್ಯ. ನಾವು ಪ್ರೀತಿ ವಿಶ್ವಾಸ ನೋಡ್ಕೋತೀವಿ ನಮ್ಮ ಗುಣ.
ಮತ್ತು ನಿನ್ನೆ ಲಕ್ಷ್ಮಣ್ ಚಿಗಳೆ ಮತ್ತು ಶಶಿಕಾಂತ್ ಲಿಂಗಾಯತರ ಅವರಲ್ಲ, ಅದನ್ನ ಮಾಡಬೇಡ ಅಂತಾರೆ ಸರ್ ಅವ್ರು.
ಮತ್ತೆ ಅದು ಅವ ಮಾಡಕದಾರ, ಮತ್ತೆ ಹೇಳಕದ ಅಂದ್ರೆ ಅವರ ಮಾಡ್ತಾ ತಿಳ್ಕೊಬೇಕು. ಏನು ಮಾಡಕ್ಕೆ ಸಾಧ್ಯ ಐತನ?
ಇಲ್ಲ.
ಎಲ್ಲ ಜಾತಿಯವರು ಬೇಕಪ್ಪ, ಸಮಾನವಾಗಿ ನೋಡ್ಕೊಂಡು ಹೋಗುವಂಥ ಒಂದು ಪದ್ಧತಿ. ಅದ್ರ ಬಗ್ಗೆ ಏನು ಪ್ರಶ್ನೆ ಇಲ್ಲ. ಎಲ್ಲರೂ ಬೇಕು, ಎಲ್ಲರೂ ತೊಗೊಂಡು ಹೋಗ್ಬೇಕಾಗ.
ಓಕೆ.
ಅಲ್ಲಿ ಒಳಗೆ ಗಲಾಟೆ ಆದವು. ಅಲ್ಲಿ P K P S society ಮುಂದೆ ರಿಟೈರ್ ಅದು ಬಂದವರು ನಮ್ಮದು ಯಾರೋ ಬ್ಯಾಂಕ್ ಇನ್ಸ್ಪೆಕ್ಟರ್ ಎಲ್ಲ ಅವರು ಇಲ್ಲಿ ಗಲಾಟೆ ಭಾಳ ಐತಿ, ಈಗ ಬ್ಯಾಡ ತಗೊಂಡು ಅವ್ರು ಮುಂದೆ ಹಾಕಿದರು, ಅವರೇ ಡೇಟ್ ಇಟ್ಟರು, ಅವರೇ ಮಾಡಿದ್ದಾರೆ ಈಗ.
ಬಿ.